ಆಯಿತಾ? ಕ್ವಶನ್ ಪೇಪರ್ ಹೇಗಿರಲಿದೆ? ತುಂಬ ಚೆನ್ನಾಗಿರಲಿದೆ. ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ನಾಳೆ ಎಕ್ಸಾಮ್ ನಡೆಸಲಾಗುವುದು, ಆ್ಯನ್ಯುವಲ್ ಎಕ್ಸಾಮ್. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿದ್ದಾರೆ ಅಂತ ಅನ್ಕೊಂಡೇನೆ. ಆಲ್ರೆಡಿ ನಾನು ಸಿಕ್ಕಾಪಟ್ಟೆ ವಿಡಿಯೋ ಮಾಡಿದ್ದೇನೆ ಕನ್ನಡ ಸಬ್ಜೆಕ್ಟ್ ಮೇಲೆ. ಇವಾಗ ನಾನು ನಿಮಗೆ ಈ ಒಂದು ವಿಡಿಯೋನಲ್ಲಿ ಏನಿದಿಲ್ಲ, ನಾಳೆ ಎಕ್ಸಾಮ್ ಇದೆ, ಇದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಮತ್ತು ಯಾರೆಲ್ಲ ಇದುವರೆಗೆ ಏನು ಓದಿಲ್ಲ, ನನಗೆ ಭಯ ಆಗ್ತಾ ಇದೆ, ಆ್ಯಸ್ ಪರ್ ನಮಗೆ ನೀಲಿ ನಕ್ಷೆ ಪ್ರಕಾರ ಬರಲ್ಲ ಅಂತ ನಮ್ಮ ಸರ್ ಮತ್ತು ಟೀಚರ್ಸ್ಗಳು ಹೇಳ್ತಾ ಇದ್ದಾರೆ, ನಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನು ಮಾಡಲಿ ಆಯಿತಾ? ಈ ಒಂದು ಪ್ರಶ್ನೆ ಇದೆಯಲ್ಲ, ಇಲ್ಲಿ ಇವತ್ತು ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾರು ಇದುವರೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿ ವಿಡಿಯೋ ನಿಮಗೆ ತಪ್ಪದೆ ಬರುತ್ತೆ. ಮುಂದಿನ ಪರೀಕ್ಷೆಗೆ ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ ಅಪ್ಲೋಡ್ ಮಾಡಲಾಗುವುದು. ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನೀಲಿ ನಕ್ಷೆ ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ. ಇವಾಗ ನಾಳೆ ನಿಮಗೆ ನೀಲಿ ನಕ್ಷೆ ಪ್ರಕಾರನೇ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕ್ವಶನ್ ಪೇಪರ್ ಬರುತ್ತೆ. 80 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ ಇರುತ್ತೆ, ಆಯಿತಾ? ನಾಳೆ ಎಕ್ಸಾಮ್ ಬರೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ best of luck. Question paper ಬಹಳಷ್ಟು ಈಸಿ ಇರುತ್ತೆ, ಆಯಿತಾ? ನಾನು ಕೊಟ್ಟಿರುವಂತಹ ಕ್ವಶನ್ಸ್ಗಳು ನಿಮಗೆ ಡೆಫಿನೆಟ್ಲಿ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಡೆಫಿನೆಟ್ಲಿ ಕ್ವಶನ್ಸ್ಗಳು ಬಂದೇ ಬರುತ್ತೆ. ಯಾರೆಲ್ಲ ಇದುವರೆಗೆ ಓದಿಲ್ಲ, ನನಗೆ ಭಯ ಆಗ್ತಾ ಇದೆ, ಓಕೆ, ನಮ್ಮ ಕಾಲೇಜಿನಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಬರಲ್ಲ ಅಂತ ಹೇಳಿದ್ದಾರೆ, ನಾನು ಏನು ಮಾಡಲಿ? ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ, ಆಯಿತಾ? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ. ಸೊ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾನೆ. ಯಾರೆಲ್ಲ ಇದುವರೆಗೆ ಓದಿಲ್ಲ ಅಂತಹ ವಿದ್ಯಾರ್ಥಿಗಳು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತಾನೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಆಲ್ರೆಡಿ ಆ ಒಂದು ವಿಡಿಯೋ ನೋಡಿದಾರೆ ಅಂತ ಅನ್ಕೊಂದಿನಿ, ಯಾಕಂದರೆ ಸಿಕ್ಕಾಪಟ್ಟೆ ವಿದ್ಯಾರ್ಥಿಗಳು ಆ ಒಂದು ವಿಡಿಯೋ ನೋಡಿದ್ದಾರೆ ಆಲ್ರೆಡಿ. ನೋಡಿದರೆ ಆಯಿತು. ಯಾರೆಲ್ಲ ನೋಡಿಲ್ಲಲ್ಲ, ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಗ್ರಾಮರ್ ಹೇಳಿದಿನಲ್ಲಿ, ಆಯಿತಾ? ಆ ಗ್ರಾಮರ್ ಪ್ರಶ್ನೆಗಳು ನೀವು ನೋಡ್ಕೊಂಡು ಹೋದರೆ ಸಾಕು, ಅವೇ ಕ್ವಶನ್ಸ್ ಅಲ್ಲಿ ಬರುತ್ತೆ ಆ್ಯನ್ಯುವಲ್ ಎಕ್ಸಾಮಲ್ಲಿ. ಗ್ರಾಮರ್ ಹೇಳಿದ್ದೇನೆ, ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಆರಾಮಾಗಿ ನೀವು 70 ರಿಸಲ್ಟ್ ಮಾಡ್ಕೋಬಹುದು. ಭಯ ಆಗ್ತಾ ಇದೆ ಸರ್, ಬಿ ಕೂಲ್, ಆಯಿತಾ? ಎಕ್ಸಾಮ್ ನಾಳೆ ಇದೆಯಲ್ಲ, ಇನ್ನೂ ಟೈಮ್ ಇದೆ, ಇವತ್ತು ಓದ್ಕೊಳ್ಳಿ ಆರಾಮಾಗಿ, ಡೆಫಿನೆಟ್ಲಿ ನೀವು ಪಾಸ್ ಆಗೇ ಆಗ್ತೀರಾ. ನಾನು ಕೆಳಗಡೆ ಕೊಟ್ಟಿರುವಂತಹ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಏನಿದೆಯಲ್ಲ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ವಶನ್ಸ್ಗಳು ನೋಟ್ ಡೌನ್ ಮಾಡ್ಕೊಂಡು ಓದ್ಕೊಳ್ರಿ ಸಾಕು, ಡೆಫಿನೆಟ್ಲಿ ಪಾಸ್ ಆಗ್ತೀರಾ. ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಎಕ್ಸಾಮ್ ಬರೆಯೋಕೆ ಹೋಗ್ರಿ, ಥಿಂಕ್ ಪಾಸಿಟಿವ್ ಇರಿ. ಇಲ್ಲಿ ನಿಮಗೆ 10 MCQ ಕ್ವಶನ್ಸ್ಗಳು ಕೊಟ್ಟಿರ್ತಾರೆ, ಮತ್ತು ಅದೇ ರೀತಿ ಮ್ಯಾಚ್ the following questions ಕೊಟ್ಟಿರ್ತಾರೆ, ಮತ್ತು ಅದೇ ರೀತಿ ಹೊಂದಿಸಿ ಬರೆಯಲು ಕೊಟ್ಟಿರ್ತಾರೆ. ಒಂದು ಅಂಕದ ಪ್ರಶ್ನೆಯಲ್ಲಿ ಏನಿದಿಲ್ಲ, ಕರೆಕ್ಟ್ ಆನ್ಸರ್ ಬರೀಬೇಕು. 20 ಮಾರ್ಕ್ಸ್ ಬರಬೇಕು ನಮಗೆ ಪ್ರಾರಂಭ ಪುಟದಲ್ಲಿ, ಆಯಿತಾ? ಯಾಕೆಂದರೆ MCQ question ಅಲ್ಲೇ ಆಪ್ಷನ್ ಇರುತ್ತೆ, ಖಾಲಿ ಬಿಟ್ಟ ಸ್ಥಳ ಅಲ್ಲೇ ಆಪ್ಷನ್ ಇರುತ್ತೆ, ಹೊಂದಿಸಿ ಬರೀರಿ ಅಲ್ಲೇ ಇರುತ್ತೆ, ಆಯಿತಾ? ಹಾಗಂತ ಏನಿದಿಲ್ಲ, ಕೊಟ್ಟಿದ್ದಾರಂತ ಬೇಗ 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 ಆನ್ಸರ್ ಮಾಡಿ ಬರೋದಲ್ಲ. ಭಾಳಷ್ಟು ವಿದ್ಯಾರ್ಥಿಗಳು ಅದೇ ರೀತಿ ಮಾಡ್ತಾರೆ, ಅಂದರೆ ಆನ್ಸರ್ ಮಾಡಿದರೆ ಆಯ್ತು ಬಿಡು ಅಂತ. ಯಾಕ್ರಿ, 20 ಮಾರ್ಕ್ಸ್ ಅಲ್ಲೇ ಇರುತ್ತೆ, ಕಣ್ಣು ಮುಂದೆನೇ ಇರುತ್ತೆ. ನಿಮಗೆ ಯಾವ ಕ್ವಶನ್ ಗೊತ್ತಿಲ್ಲಲ್ಲ, ಕ್ವಶನ್ ನಂಬರ್ ಹಾಕ್ರಿ, ಬಟ್ ಆಪ್ಷನ್ ಹಾಕಕ್ಕೆ ಹೋಗ್ಬಿಡ್ರಿ, ಬಿಟ್ಬಿಡ್ರಿ. ಲಾಸ್ಟ್ನಲ್ಲಿ ಗೊತ್ತಾಗ್ಬಿಡುತ್ತೆ, ಯಾರಾದರೂ ಕೇಳಿ ಬರೀರಿ. ಅಲ್ಲೇ ಕೆಲವರು ಹೇಳ್ತಾರೆ ನಿಮಗೆ ಒಂದನೇದು ಯಾವುದು ಎರಡನೇದು ಯಾವುದು ಅಂತ, ಕರೆಕ್ಟ್ ಇದೆಯೋ ಇಲ್ಲೋ ಅಂತ ನೋಡ್ಕೋಬೇಕಾಗುತ್ತೆ ನೀವು ಕೂಡ, ಆಯಿತಾ? ಅವ್ರು ಹೇಳಿದ್ದು ಬೇಗ ಹಾಕೋಕೆ ಹೋಗ್ಬೇಡ್ರಿ, ನೀವು ಕೂಡ ಏನಿದಿಲ್ಲ ಅದು ಕರೆಕ್ಟ್ ಇದೆಯೋ ಇಲ್ಲೋ ಅಂತ ನೋಡ್ಕೊಳ್ಳಿ, ಆಯಿತಾ? ಇಲ್ಲಿ 20 ಮಾರ್ಕ್ಸ್ ಬರಬೇಕು ನಿಮಗೆ. ಅದೇ ರೀತಿ ನಿಮಗೆ 2 ಅಂಕದ ಪ್ರಶ್ನೆಯಲ್ಲಿ ಆಲ್ರೆಡಿ ನಾನು ಇಂಪಾರ್ಟೆಂಟ್ ಕ್ವಶನ್ಗಳು ಕೊಟ್ಟಿದ್ದೇನೆ, 3 ಅಂಕದ ಪ್ರಶ್ನೆಗಳು ಕೊಟ್ಟಿದ್ದೇನೆ, 5-6 ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಕೊಟ್ಟಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಪದ್ಯ ಭಾಗ ಗದ್ಯ ಭಾಗ ಮತ್ತು ದೀರ್ಘ ಗದ್ಯ. ಅಂದರೆ ಪದ್ಯ ಭಾಗದಲ್ಲಿ ನೀವು ಎಷ್ಟು ಬರೀಬೇಕು? 2 ಅಂಕದ ಪ್ರಶ್ನೆಗಳು 3 ಬರಿಬೇಕು. ಗದ್ಯ ಭಾಗದಲ್ಲಿ ಎಷ್ಟು ಬರಿಬೇಕು? 2 ಬರಬೇಕು. ದೀರ್ಘ ಗದ್ಯದಲ್ಲಿ 3 ಬರಬೇಕು 2 ಅಂಕದ ಪ್ರಶ್ನೆಯಲ್ಲಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಏನು ಲಿಂಕ್ ಕೊಟ್ಟಿದ್ದೀನಲ್ಲ, ಅದರೊಳಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ 2 ಅಂಕದ ಪ್ರಶ್ನೆ. ಅದರ ಬಗ್ಗೆ ಏನೂ ವರಿ ಮಾಡ್ಕೊಳ್ಬೇಡ್ರಿ, ನೀವು ಆಲ್ರೆಡಿ ವಿಡಿಯೋ ನೋಡಿದ್ದೀರಾ ಅದು. ಅದೇ ರೀತಿ ಸಂದರ್ಭದಲ್ಲಿ ನೀವು ಪದ್ಯ ಭಾಗದಲ್ಲಿ 2 ಬರಿಬೇಕು, ಗದ್ಯ ಭಾಗದಲ್ಲಿ 1 ಬರಿಬೇಕು, ದೀರ್ಘ ಕೃಷ್ಣಗೌಡರ ಆನೆ ಮೇಲೆ 1 ಬರಿಬೇಕು. ಅದೇ ರೀತಿ 5-6 ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಲ್ಲಿ ನೀವು ಪದ್ಯ ಭಾಗದಲ್ಲಿ 2 ಬರಿಬೇಕಾಗುತ್ತೆ, ಗದ್ಯ ಭಾಗದಲ್ಲಿ 1 ಬರಿಬೇಕಾಗುತ್ತೆ, ಕೃಷ್ಣಗೌಡರ ಆನೆ ಮೇಲೆ 1 ಬರಿಬೇಕಾಗುತ್ತೆ. ಇವೆಲ್ಲ 4 ಅಂಕದ ಪ್ರಶ್ನೆ, ಅಂದರೆ 5-6 ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳಲ್ಲಿ. ಮತ್ತು ಗ್ರಾಮರ್ ನಿಮಗೆ ಟೋಟಲ್ 16 ಮಾರ್ಕ್ಸ್ ಕೇಳ್ತಾರೆ. ಅದು ನಾನಾರ್ಥಕಗಳು ಹೇಗೆ ಬರಿಬೇಕು, ಸಮಾನಾರ್ಥಕಗಳು ಹೇಗೆ ಬರಿಬೇಕು, ಮತ್ತು ಕ್ರಿಯಾಪದ ಆಗಿರ್ಬೋದು, ತತ್ಸಮ ತದ್ಭವಗಳಾಗಿರ್ಬೋದು, ಪತ್ರಲೇಖನ ಹೇಗೆ ಬರಿಬೇಕು, ಪ್ರಬಂಧ ಹೇಗೆ ಬರಿಬೇಕು, ಕಾಲಸೂಚಕಗಳು ಹೇಗೆ ಬರಿಬೇಕು, ಅದೇ ರೀತಿ ದ್ವಿರುಕ್ತಿಗಳು ಹೇಗೆ ಬರಿಬೇಕು, ಗುಣವಾಚಕ ವಿಭಕ್ತಿಯ ಪ್ರತ್ಯಯಗಳು ಹೇಗೆ ಬರಿಬೇಕು, ಅವೆಲ್ಲ ಹೇಳಿದ್ದೇನೆ. ನಿಷೇಧಾರ್ಥಕ ರೂಪ ಹೇಗೆ ಬರಿಬೇಕು, ಆಯಿತಾ, ಕ್ರಿಯಾಪದಗಳ ಧಾತು ರೂಪ ಹೇಗೆ ಬರಿಬೇಕು, ಒಂದೇ ಉಳಿನಲ್ಲಿ ಏನಿದಿಲ್ಲ ಅಲ್ಲಿ ನಾನು ಹೇಳಿಬಿಟ್ಟಿದ್ದೇನೆ. ಅವೇ ಕ್ವಶನ್ಸ್ಗಳು ನಿಮಗೆ ಗ್ರಾಮರ್ನಲ್ಲಿ ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅದರೊಳಗೆ ಏನಿದಿಲ್ಲ ಸ್ಟಾರ್ಟಿಂಗ್ನಲ್ಲಿ PDF ತೋರಿಸಿದ್ದೇನೆ, ಲಾಸ್ಟ್ನಲ್ಲಿ ಏನಿದಿಲ್ಲ ಗ್ರಾಮರ್ ಡಿಸ್ಕಷನ್ ಮಾಡಿದೆ ನೋಡಿ, ಒಂದು 20 ನಿಮಿಷ ಅಷ್ಟೇ ಇದೆ, ಆಯಿತಾ. ಯಾರೆಲ್ಲ ನೋಡಿಲ್ಲ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇದೆ, ನೋಡ್ಕೊಂಡು ಹೋಗ್ಬಿಡ್ರಿ. ಯಾಕೆಂದರೆ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ನಮಗೆ ಏನಿದಿಲ್ಲ ರಿವಿಷನ್ ಒಂದು ಬಾರಿ ಆದರೆ ಗ್ರಾಮರ್ನಲ್ಲಿ ಬಹಳ ಉಪಯುಕ್ತ ಆಗುತ್ತೆ. ಅದೇ ರೀತಿ ನಿಮಗೆ ಪ್ರಬಂಧದಲ್ಲಿ ಇಲ್ಲಿ ಶೋ ಮಾಡ್ತಾ ಇದ್ದೇನಲ್ಲ, ಇದರೊಳಗಿಂದು ಯಾವುದಾದ್ರೂ ಒಂದು ಪ್ರಬಂಧ ಇಂಪಾರ್ಟೆಂಟ್ ಆಗಿರುತ್ತೆ ನಿಮಗೆ. ಅದು ದೇಶದ ಪ್ರಗತಿಯಲ್ಲಿ ಯುವ ಜನಕರ ಪಾತ್ರ ಆಗಿರ್ಬೋದು, ಮತ್ತು ಹೆಚ್ಚುತ್ತಿರುವ ವೃದ್ಧಾಶ್ರಮಗಳಾಗಿರ್ಬೋದು, ಮೂಢನಂಬಿಕೆಗಳು ಮತ್ತು ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆ,
ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು.
ಸೊ ಎಲ್ಲ ವಿದ್ಯಾರ್ಥಿಗಳು ಏನಿದಿಲ್ಲ ಇದರೊಳಗಿಂದು ಯಾವುದಾದ್ರು ಒಂದು ಪ್ರಬಂಧ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ. ಮತ್ತು ಇನ್ನೊಂದೇನು, ವೈಯಕ್ತಿಕ ಪತ್ರನೇ ಬರೀರಿ ಎಲ್ಲ ವಿದ್ಯಾರ್ಥಿಗಳು. ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ರಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇದೆ. ಸೊ ಏನು ಭಯ ಬೇಡ, ಅಗದಿ ಆರಾಮಾಗಿದ್ದೀನಿ, ಎಕ್ಸಾಮ್ ಬರೀರಿ, ಬಹಳಷ್ಟು ಈಸಿಯಾಗಿ ಬರುತ್ತೆ ಕ್ವಶನ್ ಪೇಪರ್. ನೀವು ಏನಿದಿಲ್ಲ ಇದುವರೆಗೆ ನಾನು ಓದಿಲ್ಲ ಸರ್, ನನಗೆ ಭಯ ಆಗ್ತಾ ಇದೆ ಅನ್ನೋರು ಏನಿದಿಲ್ಲ ಆರಾಮಾಗಿ ಪಾಸ್ ಆಗ್ಬೋದು. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇದೆ, ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ನೋಡ್ಕೊಳ್ಳಿ. ನಾಳೆ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಫ್ ಲಕ್. ಎಕ್ಸಾಮ್ ನಿಮ್ಮದು ಚಲೋ ಆಗಲಿ, ಎಕ್ಸಾಮ್ ಚಲೋ ಆಗೇ ಆಗುತ್ತೆ. ನಿಮ್ಮ ಎಕ್ಸಾಮ್ ಮುಗಿದ ಬಂದ ಮೇಲೆ ಅದಕ್ಕೆ ಆನ್ಸರ್ ಕೂಡ ಮಾಡ್ತೇನೆ, ನಿಮ್ಮ ಜೊತೆ ನಾನು ಮಾತಾಡ್ತೀನಿ. All the best. Exam ಆದ ಮೇಲೆ ಇಂಪಾರ್ಟೆಂಟ್ ಬೇರೆ ಸಬ್ಜೆಕ್ಟ್ ಕೂಡ ಇಂಪಾರ್ಟೆಂಟ್ ನಾನು ರೆಡಿ ಮಾಡ್ತಾ ಇರ್ತೇನೆ. Best of luck.